ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇನ್ನು ಫ್ರೆಂಡ್ಸ್, ಇವತ್ತು ಬುಧವಾರ. ನಾನು ಏನು ನಾಷ್ಟ ಮಾಡ್ತಾಯಿದ್ದೀನಿ ಅಂತ ಬನ್ನಿ ಫ್ರೆಂಡ್ಸ್. ನೋಡಿ, ನಾನು ಆಲ್ರೆಡಿ ಇಡ್ಲಿನ ಬೇಯೋಕೆ ಇಟ್ಟಿದ್ದೀನಿ, ಬೇಯ್ತಾ ಇದೆ, ಬೇಯ್ತು ಇನ್ನೇನು ಫ್ರೆಂಡ್ಸ್. ಇನ್ನು ನೋಡಿ, ಇಷ್ಟು ಇಡ್ಲಿ ಇಟ್ಟಿದೆ, ಇದನ್ನ ಸೆಕೆಂಡ್ ಟೈಮ್ ಬಿಡ್ತೀನಿ. ಇನ್ನು ಫ್ರೆಂಡ್ಸ್, ಇವಾಗ ನಾನಿವತ್ತು ಎಲ್ಲನೂ ಹುರಿದು ಚಟ್ನಿ ಮಾಡೋಣ. ಯಾವಾಗಲೂ ಬೇಯಿಸಿ ಬೇಯಿಸಿ ಚಟ್ನಿ ಮಾಡ್ತಾಯಿದ್ದೆ ಫ್ರೆಂಡ್ಸ್. ತೊಳ್ಕೊಳ್ಳೋಣ ಬನ್ನಿ. ಅದು ಯಾಕೋ ಇವತ್ತು ಹುರಿದು ಮಾಡಬೇಕು ಅನ್ನಿಸ್ತಾ ಇದೆ. ಇನ್ನು ಈರುಳ್ಳಿ ಕಟ್ ಮಾಡ್ಕೊಂಡಿಲ್ಲ, ಏನಿಲ್ಲ ಫ್ರೆಂಡ್ಸ್. ಇದು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಹುರಿದ್ಬಿಟ್ಟು ಆಮೇಲೆ ಒಗ್ಗರಣೆ ಮಾಡೋದು. ಇನ್ನು ಫ್ರೆಂಡ್ಸ್, ಮನೆ ಎಲ್ಲ ಕ್ಲೀನ್ ಆಯಿತು. ಇನ್ನು ಪಾತ್ರೆ ಒಂದು ಪೆಂಡಿಂಗ್ ಐತೆ, ತೊಳಿಬೇಕು, ಚಟ್ನಿ ಮಾಡಬೇಕು, ಬಟ್ಟೆ ಐರನ್ ಮಾಡಬೇಕು. ಇನ್ನು ಇಡ್ಲಿ ಬೆಂದಿದೆಯಾ ನೋಡ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಡ್ಲಿ ಅಂತೂ ಎಷ್ಟು ಹೂವಾಗಿ ಬೆಂದಿದೆ ಫ್ರೆಂಡ್ಸ್. ಇನ್ನೇನು ಬೆಂದಿದೆ, ಇನ್ನೊಂದು ಪ್ಲೇಟ್ ಇದೆ, ಅದನ್ನು ಬಿಡಬೇಕು. ಇದಕ್ಕೆ ನಾನು ಟೊಮೊಟೊ ಚಟ್ನಿನ ಮಾಡ್ತಾಯಿದ್ದೀನಿ. ಇನ್ನೇನು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ ಫ್ರೆಂಡ್ಸ್. ಇನ್ನೇನು ಇದೆ ಎಲ್ಲ ಆಗೋಯ್ತಲ್ಲ, ಈಗ ಆಫ್ ಮಾಡಿ ಆಮೇಲೆ ಮತ್ತೆ ನಾನು ಸ್ಟವ್ನ ಅಂಟಿಸ್ಕೊತೀನಿ ಫ್ರೆಂಡ್ಸ್. ಬನ್ನಿ, ಸ್ಟವ್ನ ಆಫ್ ಮಾಡಿ. ಇದು ಒಂದೆರಡು ದಿವಸ ನಮಗೆ ಗೊತ್ತೇ ಆಗಿಲ್ಲ ಫ್ರೆಂಡ್ಸ್ ಅಂಟಿಸೋದು. ಇನ್ನು ನೋಡಿ, ಮನೆ ಎಲ್ಲ ಕ್ಲೀನ್ ಆಯಿತು. ರೇಷನ್ ಇನ್ನೂ ತೆಗ್ದಿಟ್ಟಿಲ್ಲ. ಇನ್ನು ಬರಬೇಕಾದ್ರೆ ಫ್ರೆಂಡ್ಸ್ ಸೀಬೆಕಾಯಿ ತಂದಿದ್ದೆ. ಪ್ಯಾಸೇಜ್ ಎಲ್ಲ ಕ್ಲೀನ್ ಆಗೋಯ್ತು ನಂದು. ನೋಡಿ ಫ್ರೆಂಡ್ಸ್, ಎಲ್ಲನೂ ತೆಗ್ದಿದ್ದೀನಿ. ಹಳೇದು ಏನೇನಿತ್ತು ಒಂದು ಸ್ವಲ್ಪ ಇನ್ನೊಂದು ಚೀಲ ಐತೆ ಕಸ, ಅವೆಲ್ಲ ಸ್ಟ್ಯಾಂಡ್ಗಳು. ಟೈಮು ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ ಫ್ರೆಂಡ್ಸ್. ಬೆಳಗ್ಗೆ ಟೈಮು ಆಲ್ರೆಡಿ ಸ್ನಾನಕ್ಕೆ ನೀರು ಕಾಯಿಸಿದ್ದೀನಿ. ಈಗ ಚಟ್ನಿ ಮಾಡಿಬಿಟ್ಟು ಇದನ್ನೆಲ್ಲ ಹುರಿಯುವಾಗ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ, ಯಾವುದಾದ್ರೂ ಹೂವು ಬಿಟ್ಟೈತೆ ನೋಡೋಣ. ಎರಡು ಹೂವು ಬಿಟ್ಟಿದೆ ಫ್ರೆಂಡ್ಸ್. ನೆನ್ನೆ ನೀರು ಹಾಕಿದ್ದೀನಿ ಫ್ರೆಂಡ್ಸ್, ಇನ್ನೂ ಹಸಿ ಹಂಗೆ ಇದೆ. ಬನ್ನಿ, ಒಂದು ಎಲೆ ಕುಯ್ಕೊಂಡು ತಿನ್ನೋಣ. ನೋಡಿ ಫ್ರೆಂಡ್ಸ್, ಶಂಖ ಪುಷ್ಪ ಬಿಟ್ಟಿದೆ ಒಂದು ಎರಡು ಮೂರು, ಇನ್ನು ಇದರಲ್ಲಿ ಎರಡು ಬಿಟ್ಟಿದೆ. ಇವತ್ತು ಇದರಲ್ಲೂ ಬಿಟ್ಟಿದೆ. ಇದು ಜಾಸ್ತಿ ಬಿಟ್ಟಿದೆ ಫ್ರೆಂಡ್ಸ್.
ಏನಿಲ್ಲ ಅಂದರೆ ಇವತ್ತೊಂದು 10 ಶಂಖಪುಷ್ಪ ಹೂವು ಬಿಟ್ಟಿದೆ ಫ್ರೆಂಡ್ಸ್. ಇದು ಇವು ಇಷ್ಟು ದಿವಸ ಮನಸ್ಕೊಂಡಿದ್ದೆ, ನಮ್ಮ ಹತ್ರ ಬಿಟ್ಟಿಲ್ಲ ನೋಡಿ ಫ್ರೆಂಡ್ಸ್. ಇನ್ನು ದಪ್ಪ ದಾಸವಾಳ ಒಂದು ಬಿಟ್ಟಿದೆ, ಅದನ್ನು ಕುಯ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಬಿಟ್ಟಿದೆ, ಬನ್ನಿ ಅದನ್ನು ಕುಯ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವತ್ತು ಇದೊಂದು 10, ಇದು ಬಿಳಿ ಒಂದೆರಡು ಕುಯ್ಕೊತೀನಿ ಫ್ರೆಂಡ್ಸ್. ಟೈಮ್ ಫಾಸ್ಟ್ ಫಾಸ್ಟಾಗಿ ಹೋಗ್ತಾನೆ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ಕಮಲ್ ಪುಷ್ಪ, ಇದು ಶಂಖ ಪುಷ್ಪ ಹೂವು ಎಲ್ಲ ಸಿಕ್ತು. ಇದು ಒಂದು, ಇನ್ನು ದಪ್ಪದೊಂದು. ಇನ್ನು ಆಯಿತು ಫ್ರೆಂಡ್ಸ್, ಬನ್ನಿ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಟೈಮ್ ಎಷ್ಟು ಬೇಗ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಚಟ್ನಿಗೆ ಏನೇನು ಹಾಕಿ ರೆಡಿ ಮಾಡ್ಕೊತೀನಿ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಸ್ಟವ್ನ ಅಂಟಿಸಿದ್ದೀನಿ. ಬನ್ನಿ ಈಗ ಸ್ವಲ್ಪ ಆಯಿಲ್ ಹಾಕೊಳ್ಳೋಣ. ಆ ಕಡೆ ಇನ್ನೇನು ಇಡ್ಲಿನೂ ಬೆಂದಿದೆ, ಆಯಿಲ್ ಹಾಕಿದ್ದೀನಿ ಫ್ರೆಂಡ್ಸ್. ಇಡ್ಲಿ ತಟ್ಟೆ ತೆಗೆದು ಫ್ರೆಂಡ್ಸ್ ಇಲ್ಲೇ ಇದ್ರ ಮೇಲೆಲ್ಲ ಇಡಬೇಕು. ಅಪ್ಪ ಶಿವ, ಓ ನನಗೆ ಸೈಡಲ್ಲಿ ಫ್ರೆಂಡ್ಸ್ ಸೀನಕ್ಕೆ ಆಗಲ್ಲ. ಅದಕ್ಕೆ ಏನೇನು ಹಾಕ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಜೊತೆನೇ ಫ್ರೆಂಡ್ಸ್ ಟೊಮೊಟೊನ ಹುರ್ಕೊಳ್ಳೋಣ. ಏನಿಲ್ಲ ಫ್ರೆಂಡ್ಸ್, ಇಷ್ಟು ರುಬ್ಬಿ ಮಾಡ್ತಾಯಿದ್ದೆ, ಇವತ್ತು ಎಣ್ಣೆಲಿ ಹುರಿದು ಮಾಡ್ತಾಯಿದ್ದೀನಿ. ಇನ್ನು ಫ್ರೆಂಡ್ಸ್ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ನಾನು ಜಾಸ್ತಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್, ಖಾರಕ್ಕೆ. ನೋಡಿ ಫ್ರೆಂಡ್ಸ್, ಈ ಥರ ಇದಕ್ಕೇನು ಜಾಸ್ತಿ ಹಾಕೊಳ್ಳೋ ಹಾಗಿಲ್ಲ ಫ್ರೆಂಡ್ಸ್. ಒಂದು 2 ನಿಮಿಷ ಇದನ್ನು ಸ್ವಲ್ಪ ಉಪ್ಪು ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ತಾ ಇದ್ದೀನಿ.
ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಇನ್ನು ಫ್ರೆಂಡ್ಸ್, ಇದಕ್ಕೆ ಬೆಳ್ಳುಳ್ಳಿ ಹಾಕಬೇಕು, ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಮತ್ತು ಇನ್ನು ಫ್ರೆಂಡ್ಸ್, ನಿಮಗೆ ನಾನು ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ನಂದು ಇಡ್ಲಿ ಎಲ್ಲ ರೆಡಿ ಆಯಿತು. ಇನ್ನು ಚಟ್ನಿ ಅಂತೂ ಫ್ರೆಂಡ್ಸ್ ತುಂಬ ಸೂಪರಾಗಿ ಬಂದೈತೆ. ಆಲ್ರೆಡಿ ನಿಮಗೆ ಮಾಡುವಾಗಲೇ ತೋರಿಸಿದ್ದೀನಿ ಚಟ್ನಿನ. ಈಗ ಫ್ರೆಂಡ್ಸ್, ನಾನು ಬಾಕ್ಸ್ಗೆ ರೆಡಿ ಮಾಡ್ಕೋಬೇಕು. ಬನ್ನಿ. ಡಬ್ಬಿ ತತ್ತಾ ಇದ್ದೀನಿ ಫ್ರೆಂಡ್ಸ್ ಚಟ್ನಿ. ಅವು ಅರ್ಜೆಂಟಿಗೆ ಸಿಗೋದಿಲ್ಲ ನಮಗೆ ಮುಚ್ಚಳ, ಏನು ಮಾಡೋದು ಫ್ರೆಂಡ್ಸ್? ಎಲ್ಲ ನೈವೇದ್ಯ ಆದಷ್ಟು ಇಟ್ಟಿರ್ತೀನಿ, ಆದ್ರೂ ಒಂದೊಂದು ಟೈಮ್ ನನಗೆ ಅವು ಸಿಗೋದಿಲ್ಲ. ಇನ್ನು ಫ್ರೆಂಡ್ಸ್ ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಇಡ್ಲಿ ಕಾಂಬಿನೇಷನ್ ಚಟ್ನಿ ನೀಟಾಗಿ ರೆಡಿ ಆಯಿತು. ಇನ್ನು ಫ್ರೆಂಡ್ಸ್, ಪೂಜೆನೂ ಆಗೋಯ್ತು. ಇಡ್ಲಿ ಇನ್ನೂ ಒಂದು ಸಟ್ಟಿಲಿ ಬಿಟ್ಟಿದ್ದೀನಿ. ಸ್ಟೌಲ್ ಪಾತ್ರೆ ತೊಳೆದಿಲ್ಲ ಫ್ರೆಂಡ್ಸ್, ನನ್ನ ಮಗಳಿಗೆ ಹೇಳಿದ್ದೀನಿ ತೊಳೆಯವ ಇವತ್ತು ಒಂದು ದಿವಸ ಅಂತ. ಇನ್ನು ಬನ್ನಿ ಫ್ರೆಂಡ್ಸ್, ಪೂಜೆನೂ ಆಗೋಯ್ತು. ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಸ್ವಲ್ಪ ಹೂವೆಲ್ಲ ನೆತ್ತಾಕಿಲ್ಲ, ಇನ್ನೂ ಅವಳಿಗೆ ಹೇಳಿದ್ದೀನಿ. ಹೂವು ಎಲ್ಲ ಅರಳಿದ್ದು ತಂದು ಮುಡ್ಸಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.